ನಮಸ್ತೆ ಕರ್ನಾಟಕ One Point Tv ಗೆ ಸ್ವಾಗತ. ಬೆಂಗಳೂರು ಕೇವಲ ಉದ್ಯೋಗ ನಗರಿ ಮಾತ್ರ ಅಲ್ಲ, ಇದು ಐತಿಹಾಸಿಕ ದೇವಾಲಯಗಳನ್ನ ಹೊಂದಿರುವುದರಿಂದ ಪ್ರವಾಸಿ ಕೇಂದ್ರವೂ ಆಗಿದೆ. ನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ವಿವಿಧ ಜಿಲ್ಲೆಗಳಿಂದ ಬೆಂಗಳೂರಿಗೆ ಪ್ರವಾಸಿಗಳು ಬರ್ತಾರೆ. ಹೀಗಾಗಿ ಜನರ ಅನುಕೂಲಕ್ಕೆಂದು ಸರ್ಕಾರದ ನಗರದ ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡಲು ಒಂದೇ tour ಪ್ಯಾಕೇಜ್ ಅಡಿ ಸವಲತ್ತು ಕಲ್ಪಿಸಿದೆ. ಬೆಂಗಳೂರಿನ ಪ್ರಸಿದ್ಧ ಐತಿಹಾಸಿಕ ದೇವಾಲಯಗಳ ದರ್ಶನವು ಭಕ್ತಿ ಭಾವನೆ ಹೆಚ್ಚಿಸುವ ಜೊತೆಗೆ ಐತಿಹಾಸಿಕ ಪಾಠವನ್ನ ನೀಡುತ್ತೆ. ಹೀಗಾಗಿ ವಾರಾಂತ್ಯ ದಿನಗಳಾದ ಶನಿವಾರ, ಭಾನುವಾರ ಹಾಗೂ ಸಾರ್ವತ್ರಿಕ ರಜೆ ದಿನಗಳಂದು ಪ್ರವಾಸಿ ಸಾರಿಗೆ ಸೌಲಭ್ಯವನ್ನ ಪ್ರಾರಂಭಿಸಲಾಗಿದೆ. ದಿನಗಳಲ್ಲಿ ವಾರ ಇಡೀ ದಿವ್ಯ ದರ್ಶನ ಸೇವೆ ಒದಗಿಸುವ ಸಾಧ್ಯತೆ ಇದೆ. ನಗರದೊಳಗೆ ಆಧ್ಯಾತ್ಮಿಕ ಪ್ರವಾಸೋದ್ಯಮವನ್ನ ಉತ್ತೇಜಿಸುವ ಪ್ರಯತ್ನದಲ್ಲಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ದಿವ್ಯ ದರ್ಶನ ಎಂಬ ಹೊಸ ಪ್ಯಾಕೇಜ್ ಪ್ರವಾಸವನ್ನ ಪ್ರಾರಂಭಿಸುವುದಾಗಿ ಘೋಷಿಸಿತ್ತು. ಅದರಂತೆ ಮೇ ಮೂವತ್ತೊಂದರಿಂದ ಈ ಸೇವೆ ಆರಂಭ ಆಗಿದೆ. ಬಿಎಂಟಿಸಿಯ ದಿವ್ಯದರ್ಶನ ಪ್ಯಾಕೇಜ್ ನಗರದ ಎಂಟು ಪ್ರಮುಖ ದೇವಾಲಯಗಳ ದರ್ಶನವನ್ನ ಒಳಗೊಂಡಿದೆ. ಪ್ರಸ್ತುತ ಇದು ಪ್ರತಿ ಶನಿವಾರ, ಭಾನುವಾರ ಮತ್ತು ಸಾರ್ವತ್ರಿಕ ರಜೆ ದಿನಗಳಲ್ಲಿ ಲಭ್ಯ ಇರುತ್ತೆ. ವಯಸ್ಕರಿಗೆ ನಾಲ್ಕುನೂರ ಐವತ್ತು ರೂಪಾಯಿ ಮತ್ತು ಮಕ್ಕಳಿಗೆ ಮುನ್ನೂರ ಐವತ್ತು ರೂಪಾಯಿ ದರವನ್ನ ದಿವ್ಯದರ್ಶನ ಪ್ಯಾಕೇಜ್ಗೆ ನಿಗದಿಪಡಿಸಲಾಗಿದೆ. ಈ ಸೇವೆಯು ಭಕ್ತರಿಗೆ ಅನುಕೂಲಕರ ಮತ್ತು ಆಧ್ಯಾತ್ಮಿಕ ಅನುಭವ ನೀಡುವ ಗುರಿಯನ್ನ ಹೊಂದಿದೆ. ಇನ್ನು ಇದರಲ್ಲಿ ಬೆಂಗಳೂರಿನ ಯಾವೆಲ್ಲ ದೇವಸ್ಥಾನಗಳ ದರ್ಶನವನ್ನ ಮಾಡಬಹುದು ಅಂತ ನೋಡೋದಾದ್ರೆ, ಶ್ರೀ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಶೃಂಗಗಿರಿ ಶ್ರೀ ಷಣ್ಮುಖ ದೇವಸ್ಥಾನ, ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ, ಬನಶಂಕರಿ ದೇವಸ್ಥಾನ, ಶ್ರೀದೇವಿ ಕರುಮಾರಿ ಅಮ್ಮನವರ ದೇವಸ್ಥಾನ, isckon ವೈಕುಂಠ ದೇವಾಲಯ, Omkara hills, art of living ವೀಕ್ಷಣೆ ಮಾಡಬಹುದು. ಈ tour package bus Kempegowda bus ನಿಲ್ದಾಣ ಅಂದ್ರೆ ಬಿಎಂಟಿಸಿ ಮೆಜೆಸ್ಟಿಕ್ನಿಂದ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಆರಂಭ ಆಗುತ್ತೆ ಹಾಗೂ ಸಂಜೆ ಆರು ಗಂಟೆಗೆ ಕೆಂಪೇಗೌಡ ಬಸ್ ನಿಲ್ದಾಣಕ್ಕೆ ವಾಪಸ್ ಆಗುತ್ತೆ. ದಿವ್ಯ ದರ್ಶನ ಬಸ್ ಬುಕ್ಕಿಂಗ್ ಮಾಡಲು ಬಯಸುವವರು ಮೊದಲೇ ಸೀಟ್ಗಳಿಗಾಗಿ ಕೆಎಸ್ಆರ್ಟಿಸಿ ವೆಬ್ಸೈಟ್ ಭೇಟಿ ನೀಡಬಹುದು ಅಥವಾ ಬಿಎಂಟಿಸಿ ಕೆಂಪೇಗೌಡ ಬಸ್ ನಿಲ್ದಾಣದ ಸಹಾಯವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಎರಡು ನಾಲ್ಕು ಎಂಟು ಮೂರು ಏಳು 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 ಅಥವಾ ಏಳು ಏಳು ಆರು ಸೊನ್ನೆ ಒಂಬತ್ತು ಒಂಬತ್ತು ಒಂದು ಒಂದು ಏಳು ಸೊನ್ನೆಗೆ ಕರೆ ಮಾಡುವ ಮೂಲಕ ಟಿಕೆಟ್ ಕಾಯ್ದಿರಿಸಬಹುದು.
ಇನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕಳೆದ ವಾರಾಂತ್ಯ ಬಿಡುಗಡೆ ಮಾಡಿದ ದಿವ್ಯದರ್ಶನ ಪ್ರವಾಸ ಪ್ಯಾಕೇಜ್ಗೆ ಈಗಾಗಲೇ ಅಭೂತಪೂರ್ವ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದ್ದು, ಮೊದಲ ದಿನ ಮೂರು ಎಸಿ ಬಸ್ಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಜನರು ನೋಂದಣಿ ಮಾಡಿಕೊಂಡಿದ್ರು ಎಂದು ಹೇಳಲಾಗಿದೆ. ಭಾನುವಾರದ ಬುಕಿಂಗ್ಗಳು ಸಹ ಮುಂಚಿತವಾಗಿ ಸೀಟ್ ಭರ್ತಿಯಾಗಿವೆ ಎಂದು ಬಿಎಂಟಿಸಿ ಅಧಿಕಾರಿಗಳು ತಿಳಿಸಿದ್ದಾರೆ. ಶನಿವಾರ, ಭಾನುವಾರ ಬಿಎಂಟಿಸಿಯ ದಿವ್ಯದರ್ಶನ ಬಸ್ನಲ್ಲಿ ಪ್ರಯಾಣಿಸಿದ ಪ್ರಯಾಣಿಕರು tour ಪ್ಯಾಕೇಜ್ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದು, ಮುಂದಿನ ದಿನಗಳಲ್ಲಿ ಇದು ಯಶಸ್ವಿಯಾಗ್ತದೆ ಎಂದು ಹೇಳಲಾಗ್ತಿದೆ. ಅಲ್ಲದೆ ಬೆಂಗಳೂರು ದಿವ್ಯದರ್ಶನ ಸಾರಿಗೆ ವ್ಯವಸ್ಥೆ ಕೇವಲ ವಾರಾಂತ್ಯ ಹಾಗೂ ಸರ್ಕಾರ ರಜಾ ದಿನಗಳಲ್ಲಿ ಮಾತ್ರ ಲಭ್ಯ ಆಯಿತು. ಆದರೆ ಇನ್ನು ಮುಂದೆ ವಾರದ ಎಲ್ಲಾ ದಿನಗಳಿಗೂ ವಿಸ್ತರಿಸಲು ನಿರ್ಧರಿಸಿದೆ. ಜೂನ್ ಎರಡರಿಂದ ದಿವ್ಯದರ್ಶನ ಬಸ್ ಪ್ರತಿದಿನ ಸಂಚರಿಸಲಿದೆ ಎಂದು ಬಿಎಂಟಿಸಿ ಹೊಸ ಮಾಹಿತಿ ನೀಡಿದೆ. ಇದಿಷ್ಟು ಬಿಎಂಟಿಸಿಯ ದಿವ್ಯದರ್ಶನ ಪ್ಯಾಕೇಜ್ ಕುರಿತು ಇನ್ಫಾರ್ಮೇಶನ್. ಹೊಸ ವಿಚಾರಗಳೊಂದಿಗೆ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೇವೆ. ಇದು One Point Tv.